ನಮ್ಮ ಕನ್ನಡ ಜನತೆ ವೇಟ್ ಮಾಡ್ತಾರೋ kantara 2 ಮೂವಿದ ಟ್ರೈಲರ್ ಫೈನಲ್ ಆಗಿ ನಾಳೆ ರಿಲೀಸ್ ಆಕೈತಿ. ಅದು 12:45 ಟೈಮ್ ನೆನಪಿಟ್ಕೋರಿ. 12:45ಕ್ಕೆ kantara 2 ಒಂದು ಟ್ರೈಲರ್ನ ರಿಲೀಸ್ ಮಾಡತಾರೋ. ಇದನ್ನ ಯಾವ ಭಾಷೆ ಒಳಗೆ ಯಾರ್ಯಾರು ರಿಲೀಸ್ ಮಾಡತಾರ ಅಂತೇಳಿ ಒಂದು ತಿಳ್ಕೊಂಬಂದ್ಬಿಡೋನು. ಮೊದಲನೇ ತಿಳ್ಕೊತಾವ ನಾವು ನಮ್ಮ ಕನ್ನಡ ಭಾಷೆ. ಅಂದ್ರೆ ಕನ್ನಡ ಭಾಷೆ ಒಳಗೆ ನಮ್ಮ ಟ್ರೈಲರ್ನ ರಿಲೀಸ್ ಮಾಡ್ತಾ ಇರೋದು ಕನ್ನಡ ಜನತೆ, ಅಂದ್ರೆ ಇಡೀ ಕರ್ನಾಟಕದ ಜನತೆನ ಈ ಒಂದು ಟ್ರೈಲರ್ನ ರಿಲೀಸ್ ಮಾಡಕ್ ನಿಂತಾರೋ. ಆನಂತರ ಎರಡನೇ ತಿಳ್ಕೊತಾವು ಹಿಂದಿ ಟ್ರೈಲರ. ಹಿಂದಿ ಟ್ರೈಲರ್ನ ಒಂದು ಹಿಂದಿ ಫೇಮಸ್ ನಟ hritik roshan ಅವರು ರಿಲೀಸ್ ಮಾಡತ್ತಾರೋ. ಸೇಮ್ ಟೈಮ್ ಎಲ್ಲ ಇರ್ತೈತಿ 12:45ಕ್ಕೆ. ಆನಂತರ ತಮಿಳ್ ಫೇಮಸ್ ನಟ ಅನಿಸ್ಕೊಂಡ shivakartikeyan ಅವರ ಒಂದು ಟ್ರೈಲರ್ನ ರಿಲೀಸ್ ಮಾಡತ್ತಾರೋ ತಮಿಳ್ ಭಾಷೆದ. ಆನಂತರ ಮಲಯಾಳಂ ಭಾಷೆದ ಪೃಥ್ವಿರಾಜ್ ಅವರು ರಿಲೀಸ್ ಮಾಡತ್ತಾರೋ, ಪೃಥ್ವಿರಾಜ್ ಅವರ ಮಲಯಾಳಂದ ನೆನಪಿಟ್ಕೋರಿ. ಆನಂತರ ತೆಲುಗು ಟ್ರೈಲರ್ ಮಾತ್ರ ನನಗೆ ಆಬ್ವಿಯಸ್ಲಿ ಲೈಕ್ ಆಯ್ತು. ಯಾಕಂದ್ರೆ prabhas ಅವರ, ನಮ್ಮ ಪ್ರೀತಿಯ prabhas ಅವರ ಒಂದು ತೆಲುಗು ಟ್ರೈಲರ್ನ ರಿಲೀಸ್ ಮಾಡತ್ತಾರೋ. ಅಂದ್ರೆ ಪ್ರತಿಯೊಂದು ಭಾಷೆ ಏನೇನೈತಲ್ಲ ಅಲ್ಲಿ ಯಾರ್ಯಾರು ಫೇಮಸ್ ಅದಾರಲ್ಲ ಅವರ ಒಂದು ಟ್ರೈಲರ್ನ ರಿಲೀಸ್ ಮಾಡತಾರೋ. ಆನಂತರ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಂದ್ರೆ ಕನ್ನಡ ಜನತೆ ಅಂತೇಳಿ ಕೊಟ್ಟಾರು. ಅಂದ್ರೆ ಕನ್ನಡ ಜನತೆಯ ಒಂದು ಪವರನ್ನು ಇಡೀ ವರ್ಲ್ಡ್ಗೆ ತಿಳ್ಸಾಕ ನಿಂತಿರುವಂಥ ಒಂದು ಮೂವಿ ಅಂದ್ರೆ ಅದು kantara 2 ಅಂತ ಹೇಳ್ಬೋದು. ಯಾವ ಕಾರಣಕ್ಕಂದ್ರೆ ಇನ್ನೂ ರಿಲೀಸ್ ಕೂಡ ಆಗಿಲ್ಲ. ರಿಲೀಸ್ ಆಗದೇನ ಇಡೀ ವರ್ಲ್ಡ್ ಒಳಗೆ kantara 2 ಎಷ್ಟು ಫೇಮಸ್ ಆಗೈತೆ ಅಂದ್ರೆ ಅದು ಹೇಳೋ ಮಾತಲ್ಲ, ಆ ರೀತಿ ಒಳಗೆ ಫೇಮಸ್ ಆಗೈತಿ. ನಮ್ಮ ಆಶಯ ಒಂದ, ಅವ್ರೇನು ಹೋಪ್ ಇಟ್ಟಾರಲ್ಲ ಒಂದು kantara 2 ಮೂವಿ ಮ್ಯಾಗ, ಆ ಹೋಪ ಇನ್ನೂ ಹೆಚ್ಚಾಕೊಂತ ಹೋಗ್ಲಿ. ಒಂದು ರಿಲೀಸ್ ಆಗ್ಬೇಕ ಅವ್ರು ಇಟ್ಟಂಥ ಹೋಪ ಒಂದು ನಿರಾಸೆ ಆಗದಂಗೆ ನಮ್ಮ kantara 2 ಬಿಡುಗಡೆ ಆಗಲಿ ಅಂತೇಳಿ ನಮ್ಮ ಆಶಯ ಕೂಡ ಅದು ಆಗೇ ಆಕೈತಿ. ಆ ರೀತಿ ಮೂವಿ ಇರತೈತೆ ಪಕ್ಕ. ಹೊಂಬಾಳೆ ಫಿಲ್ಮ್ಸ್ ಮ್ಯಾಗ ನಮಗಂತ್ರಿ ನಂಬಿಕೆ ಐತಿ. ಇದಾಗಿತ್ತ kantara 2 ಮೂವಿಯನ್ನು ಯಾರ್ಯಾರು ರಿಲೀಸ್ ಮಾಡ್ತಾರೋ, ಎಲ್ಲಿ ಯಾವ್ಯಾವ ಭಾಷೆ ರಿಲೀಸ್ ಮಾಡ್ತಾರ ಅಂತೇಳಿ ಒಂದು ಸಣ್ಣ ಡೀಟೇಲ್ಸ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಲೈಕ್ ಕೊಡೋದು ಮರಿಬೇಡ್ರಿ.